ಹೋಗಲಿ ಎಲ್ಲಿಗ ಮಮತೆಯಿಂದ ಬೆಳೆಸಿದ ಮಡಿಲ ಹೋಗಲಿ ಮರತ್ಯಂಗ, ಹೋಗಲಿ ಮರತ್ಯಂಗ. ಆಡಿದ ಅಂಗಳ ಉಂಡ ಗಂಗಳ ಎರುವೈತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನಾವಾಗ.
ನಿನ್ನನು ಅಗಲಿ ಎಂದು ನಾನು ಹೋಗಲು ಎಲ್ಲಿಗ? ನಿನ್ನನು ಅಗಲಿ ಎಂದು ನಾನು ಹೋಗಲಿ ಎಲ್ಲಿಗ? ದೇವಿಯಿಂದ ಬೆಳಸಿದ ಮಡಿಲ ಹೋಗಲಿ ಮರತ್ಯಂಗ, ಹೋಗಲಿ ಮರತ್ಯಂಗ. ಆಡಿದ ಉಂಡ ಗಂಗಳ ಎರವಾಯ್ತೋ ಎನಗ. ಅಂದಿಗೆ ನಮಸೆ ಕಣ್ಣೀರ ಸುರಿಸಿ ಹೇಳನಾವಾಗ.
ನಿನ್ನನು ಅಗಲಿ ಎಂದು ನಾನು ಹೋಗಲಿ ಎಲ್ಲಿಗ? ಮಮತೆಯಿಂದ ಬೆಳೆಸಿದ ಮಡಿಲ ಹೋಗಲಿ ಮರತ್ಯಂಗ, ಹೋಗಲಿ ಮರತ್ಯಂಗ. ಆಡಿದ ಅಂಗಳ ಉಂಡ ಗಂಗಳ ಎರವಾಯ್ತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಕೇಳನಾವಾಗ.
ನಿನ್ನನಾಗಲಿ ಎಂದು ನಾನು ಹೋಗಲಿ ಅಲ್ಲಿಗ. ಮಮತೆಯಿಂದ ಬೆಳಸಿದ ಮಡಲ ಹೋಗಲಿ ಮರತಂಗ, ಹೋಗಲಿ ಮರತಂಗ. ಆಡಿದ ಉಂಡ ಗಂಗಳ ಎರವಾಯಿತೋ ಎನಗ.
ತಂದೆಗೆ ಕಣ್ಣೀರ
ನಮಿಸಿ ಸುರಿಸಿ ಹೇಳನವಾಗ.
ಅವತಾರ ಪುರುಷರ ಜೋಡಿ ಅನುಕೂಲ ಆಗಲ್ಲಿನ ಮ್ಯಾಲ. ಅನ್ಮಿತ್ಯ ಬಂದು ಕಾರುಣ್ಯ ಸಿಂಧು ಕೃಪೆ ಮಾಡೋ ನೀ ಬೇಗ. ಹೊಸ್ತಿಟ್ಟ ಮಗನಿಗೆ ಹರಿಶಾನ ಯೋಗಿ ಹೋಗೋ ಗಂಗೆ ನಾಡೀಗ. ಆರೆ ನಾಡದ ಅರಸಾಗಿ ಮೆರೆಯೋ ಇರುತ್ತೇನ ಬೆಳ್ಳಿಗ. ವ್ರತದ ಮಣಿಯಾಗ ಪ್ರಸಾದ ಗಂಟದ ಕೇಳುವೈ ತಾಯಿ. ಅವತಾರ ಪುರುಷ ರೊಟ್ಟಿಯಾಗಲಿಸಿ ಬಿಡುತ್ತಾರ ಹೇಳಿ ನಿಮ್ಮದಲಿ. ತಲಿ ಆಯ್ತ ಮಂದ ನಡೆದ ನನ್ನೊಂದ ಅಗಲಿ ತಂದೀಗ ಆಗಲಿ ತಂದೀಗ. ಆಡಿದ ಅಂಗಳ ಉಂಡ ಗಂಗಳ ಎರವಾಯ್ತೋ ಎನಗ. ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಹೇಳನಾವಾಗ.
ಹೋಗಲಿ ಮರತಂಗ, ಹೋಗಲಿ ಮರತಂಗ, ಆಡಿದ ಅಂಗಳ ಗಂಗಳ ಎರವಾಯಿತೋ ಎನಗ.
ಕಾಳಿಗೆ ನಮತೆ ಕಣ್ಣೀರ ತೋರತೆ
ಹೇಳನಾವಾಗ.
ಅಟ್ಟಿ ಏರಿ ಕಲಿ ಕೆಟ್ಟ ಹೋಗ್ಯಾವ ತಲಿ ಬ್ಯಾರಿ ಮಾಡಿ ಎಣ ತಮ್ರಿಗ. ಆಡಿಸಿದಂತೆ ಆಡುವ ಪಾತ್ರ ಸೂತ್ರವನ ಬಳಿಗ. ಪ್ರಸಾದ ಗಂಟಿನ ಪರವಾನಗಿ ಪಡ್ಕೊಂಡ ಬಂದರ ತದ ಮನಿಗ. ಬಾಡಿದ ಮುಖ ನೋಡಿ ಮಗನಿಗೆ ಕೇಳ್ತಾಳ ಯಾರೇ ನಂದಾರ ನಿನಗ.
ತನ ರಥದ ಮಾನಿ ಋಣ ಮುಗಿತಂದಿ ಮಗನಿಗೆ ರಮಿಸಿ ಕಣ್ಣೀರ ಒರೆಸಿ ಮಾತೇಳಿ ಮೆಲ್ಲ ರಸದ ಗೊಂಟ ಕೊಟ್ಟ ಹೇಳ್ತಾಳ ಹೊರಟೋಗ ಧರ್ಮರ್ ಬರುದರೊಳಗ, ಧರ್ಮರ್ ಬರುದರೊಳಗ ಆಡಿದ ಅಂಗಳ ಉಂಡ ಗಂಗಳ ಎರುವಾಯಿತೋ ಎನ
ಬರುದರೊಳಗ ಬರುದರೊಳಗ ಗಂಗಳ ಎರುವಾಯಿತೋ ಎನಗ
ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ ಹೇಳನಾವಾಗ.
ಹೇಳನಾವಾಗ. ಹೋಗಲೇ
ಮಮತೆಯಿಂದ ಬೆಳಸಿದ ಮಾಡಲ ಹೋಗಲಿ ಮರತಂಗ
ಹೋಗಲು ಮರುತಂಗ
ಆಡು ಮಂಗಳ ಗಂಗಳ
ಎರವಾಯಿತೋ ಎನಗ ಕಣ್ಣೀರ ತುರುಕು ಹೇಳನಾವಾಗ.
ತಂದೆಯ ದ್ಯಾಸ ಕಳಿಲಂಗ ದಿವಸ ಸೊಗಸಿಲ್ಲ ಮನಸ್ಸೀಗ,
ಈಗ
ಬಾಳಿತ್ತ ಬಿಸಿಲ ಸುಡ್ತೀವ ಕಾಲ ಗುಳಿ ಬಂದು ಅಂಗಾಲಿ
ಅಂಗಾಲಿಗ
ಎಂಟೆತ್ತ ಹೂಡಿ ಉಳುಮೆ ಮಾಡತಿದ ರೈತ ಹೊಲದಾಗ, ಕುಡಿಯಲು ನೀರ ಕೇಳನ ಮಾದನ ಹೋಗಿ ರೈತ
ರೈತಾಗ
ಕೊಡಲಿಲ್ಲ ನೀರ ಮಾಡಿದೆ ಕಾರ ರೈತ ಮಾದನ.
ನನಗ
ಎಂಟತ್ತ ಹೋಗಿ ಒಂಟತ್ತ ಉಳಿಲಂತ ಬಂತೋ ಬಾಯಿಗ, ಒಂಟತ್ತ ಒಕ್ಕಲಿಗ ನೀರ್ ತಂದ ಕೊಟ್ಟ ಕುಡಿಯಲು ಸಿದ್ಧರಿಗ.
ಮಾದರಿಗ ಕುಡಿಯಲು ದೇವರಿಗ
ಆಡಿದ ಅಂಗಳ ಉಂಡ ಗಂಗಳ ಎರುವಾಯಿತೋ ಎನಗ
ಎರವಾಯಿತೋ ಎನಗ
ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ
ಹೇಳನಾವಾಗ.
ಎಲ್ಲದಾಗಲಿ ನಾನು
ಹೋಗಲೇ
ಮಮತೆಯಿಂದ ಬೆಳಸಿದ ಮಾಡಲ ಹೋಗಲಿ ಮರತಂಗ
ಹೋಗಲೆ ಮಾರುತಂಗ
ಆಡು ಗಂಗಳ
ಗಂಗಳ ಎರವಾಯಿತೋ ಎನಗ
ತಂದೆಗೆ ನಮಸೆ ಕಣ್ಣೀರ ತುರತೆ ನಾವಾಗ.
ಒಂಟತ್ತ ಹೋಗಿ ಎಂಟತ್ತಾಗಲಿ ಅಂತ ಹಸ್ತಿಟ್ಟ ಅವನಿಗ.
ನೀಗ
ಸಿದ್ಧಾರಾಟ ಶಿವನೇ ಬಲ್ಲ ಸಾರಿ ಶ್ರುತಿ ಹಿಂಗ.
ಹಿಂಗ
ಇದ್ದದ ಇಲ್ಲದಂಗ ಇದ್ದದ ಇಲ್ಲದಂಗ ಮಾಡು ಶಕ್ತಿ
ಅವಾಗ
ಭಂಡಾರ ಮೈಮೆ ಹಗರಿಲ್ಲ ತಮ್ಮ ಅರಿವಿರಲಿ ನಡತೆ.
ದಾಗ
ಬುಟ್ಟಿ ಬಂಗಾರ ಗೆದ್ದ ಬಟ್ಟ ಭಂಡಾರ ಧರಿಸೋ ಹಣಿ
ಹಣಿ ಮ್ಯಾಗ
ಕಮಲದ ಅಧಿಕಾರ ಪಾಸದ ಗಂಟ ಶಕ್ತಿ ಅದರ
ಅದರೊಳಗ
ಇಂಥ ಅಧಿಕಾರ ಬರುವಾಗಿ ಬಂದದ ಮಾದಣ್ಣ ಪಾಲಿಗ,
ಲೀಗ
ಮಾದಣ್ಣ ಪಾಲಿಗ.
ಮರಣ ಪಾಲಿಗ
ಆಡಿದ ಅಂಗಳ ಉಂಡ ಗಂಗಳ ಎರವ
ಎರವಾಯಿತೋ ಎನಗ
ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ
ಹೇಳನಾವಾಗ.
ಏನಾಗಲೇ ನಾನು ಮಮತೆಯಿಂದ ಬೆಳೆಸಿದ ಮಡಲ ಹೋಗಲೆ ಮಾರತಂಗ.
ಹೋಗಲಿ ಮರುತಂಗ
ಆಡಿದಂಗಳ ಗಂಗಳ ಎರವಾಯಿತೋ ಎನಗ.
ತಂದೆಗೆ ಮನಸ್ಸು ತಂದೆಯ ತೋರಿಸಿ ಹೇಳನಾವಾಗ.
ಅಣ್ಣ ತಮ್ಮರಿಗೆ ವಾಕ್ವಾದ ನಡೀತದ ಭೀಮಾ ದಡಿ ಮ್ಯಾಗ. ಹೊಳಿ ದಾಟುವ ಸಂದರ್ಭ ಹಾಡಿ ಹೇಳುವೆ ಮುಂದಿನ ಸಂಧಿ.
ಈಗ
ಕಾಲನ ಕಾಲ ಲೀಲೆ ನಡೆದವ ಕೇಳಾರಿ ಇಲ್ಲಿವರೆಗ.
ಗಂಗ
ಧರ್ಮವಂತರಿಗೆ ದರ್ಶನ ಕೊಡತಾರ ನಂಬಿದ ಭಕ್ತರಿಗ.
ಕರಿಗ
ಅಗ್ನಿ ತಮೈ ಮನ ಗುಣಗಾನ ಮಾಡ್ತವ ಕೇಳರಿ
ಕರಿಬೇಕು ಬೇಗ
ಮಾಡಿದ ಕರ್ಮ ಕಳ್ಕೊಳ್ಳಾಕ
ಇದೇ ಸಂಧಿ ನಮಗ
ರತ್ನ ತನಯನ್ನ ನುಡಿಯಡಿ ಮೀಸಲು ಮಾದನಗ, ಆ ಮೀಸಲು
ನನಗ ಮಾದನಗ
ಆಡಿದ ಅಂಗಳ ಉಂಡಗಂಗಳ
ಉಂಡಗಂಗಳ ಎರುವಾಯಿತೋ ಎನಗ
ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ
ಕೇಳನಾವಾಗ.
ಎನ್ನನಾಗಲಿ ನಾನು
ಹೋಗಲಿ
ಮಮತೆಯಿಂದ ಬೆಳೆಸಿದ ಮಡಿಲ ಹೋಗದೆ
ಮರತಂಗ, ಹೋಗಲಿ ಮರತಂಗ,
ಆಡದಂಗಳ ಗಂಗಳ
ಎರವಾಯಿತೋ ಎನಗ
ತಂದೆಗೆ ನಮಸೆ ಕಣ್ಣೀರ ತುರತಿ
ಹೇಳನಾವಾಗ.
ಅಣ್ಣ ತಮ್ಮರಿಗೆ ವಾಕ್ವಾದ ನಡೀತದ ಭೀಮಾ ದಡಿ ಮ್ಯಾಗ. ಹೊಳಿ ದಾಟುವ ಸಂದರ್ಭ ಹಾಡಿ ಹೇಳುವೆ ಮುಂದಿನ
ಅಂದಿಗ
ಕಾಲನ ಕಾಲ ಲೀಲೆ ನಡೆದವ ಕೇಳರಿ ಇಲ್ಲಿವರಿಗ.
ಈಗ
ಧರ್ಮವಂತರಿಗೆ ದರ್ಶನ ಕೊಡತಾರ ನಂಬಿದ ಭಕ್ತರಿ.
ಸರಿಗ
ಅಗಣಿತ ಮೈಮಾನ ಗುಣಗಾನ ಮಾಡ್ತವ ಕೇಳರಿ.
ಲಾರಿಬೇಕು ಬೆಳಗ
ಮಾಡಿದ ಕರ್ಮ ಕಳ್ಕೊಳ್ಳಾಕ ಇದೆ ತಂದೆ
ಇದೇ ತಂದೆ ನಮಗ.
ರತ್ನ ತನಯನ ನುಡಿಯಡಿ ಮೀಸಲು ಮಾದನಗ, ಮೀಸಲು ಮಾದನಗ.
ನನಗ
ಆಡಿದ ಅಂಗಳ ಉಂಡ ಗಂಗಳ ಎರವಾಯ್ತೋ
ತೋಯನಗ
ತಂದೆಗೆ ನಮಿಸಿ ಕಣ್ಣೀರ ಸುರಿಸಿ.
ಹೇಳನಾವಾಗ.
ಬೆಳಸಿದ ಮಡಿಲ
ಹೋಗಲಿ ಮರತಂಗ, ಹೋಗಲಿ ಮರತಂಗ,
ಆಡದಂಗಳ ಗಂಗಳ
ಎರವಾಯಿತೋ ಎನಗ
ತಂದೆಗೆ ನಮಸೆ ಕಣ್ಣೀರ.
ಕಣ್ಣೀರ ಒರೆಸಿ ಹೇಳನಾವಾಗ.